ನಮಸ್ಕಾರ. ಕಲ್ಲಪ್ಪನ ನಾನು ಒಂದ್ ಕಡೆಗೆ ಹೋಗಿದ್ದೆವು. ಕಲ್ಲಪ್ಪನ ಏ ಭಾರತಮ್ಮ ಅಂತೇಳಿ ಕರ್ಕೊಂಡು ಹೊಂಟಿದ್ದ. ನಾನು ಬೆನ್ನತ್ತಿ ಹೋಗಿದ್ದೆ. ಹೋಗೋಣ ನಡಿ. ಯಾಕಂದ್ರೆ ಕಲ್ಲಪ್ಪನ ಕೆಲವೊಂದು ವಿಚಾರಗಳು, ವರ್ತನೆಗಳು ಬಹಳ ಮಜಾ ಇರ್ತಾವ. ಅದರಿಂದ ಒಂದು ಅದ್ಭುತವಾದ ಪಾಠ ಇರ್ತಾವ. ಕಲ್ಲಪ್ಪನ ಒಬ್ರು ಸ್ವಾಮೀಜಿ ಹತ್ರ ಕರ್ಕೊಂಡು ಹೋಗಿದ್ದ ನನ್ನನ್ನು. ಕರ್ಕೊಂಡು ಹೋಗೋಕ್ಕಿಂತಲೂ ಕಲ್ಲಪ್ಪನ ಹೊಂಟಿದ್ದ. ಆ ಸಂದರ್ಭದಾಗ ನಾನು ಸಿಕ್ಕೆ, ಬಾ ಅಂದ, ಹೋದೆ ಅಷ್ಟೇ. ಹೋಗಿ ಆ ಸ್ವಾಮೀಜಿಯವರನ್ನ ನಾವು ಭೇಟಿ ಮಾಡಿದೆವು. ಅವರ ಆಶೀರ್ವಾದ ತಗೊಂಡೆವು. ತಗೊಂಡು ಕುಂತಿ. ಸ್ವಾಮೀಜಿಗಳು ಮ್ಯಾಗ ಕುಂತಾರ, ನಾವು ಕೆಳಗ್ ಕುಂತೀವಿ. ಕಲ್ಲಪ್ಪನ ಆ ಸ್ವಾಮೀಜಿ ಅವರಿಗೆ ಬಹಳ ಹತ್ತಿರದ ಮನುಷ್ಯ. ಬಹಳಷ್ಟು ಸ್ವಾಮೀಜಿಯವರು ಕೂಡ ಕಲ್ಲಪ್ಪನ ಗೌರವಿಸ್ತಿದ್ರು. ಕಲ್ಲಪ್ಪನ ಅವ್ರಿಗೊಂದು ಪ್ರಶ್ನೆ ಕೇಳ್ದ, ನಾ ಯಾವಾಗ ಸಾಯ್ತೀನ್ರಿ ಅಂತ. ಸ್ವಾಮೀಜಿಯವರಿಗೆ ಗಲಿಬಿಲಿ ಸ್ವಲ್ಪ. ಅವರು ಸಾಕಷ್ಟು ಭವಿಷ್ಯವಾಣಿಗಳನ್ನು ನುಡಿಯುವಂತ ಸಾಮರ್ಥ್ಯವುಳ್ಳಂತ ಸ್ವಾಮೀಜಿಯವರು, ಅನೇಕ ಜನರ ಸಮಸ್ಯೆಗಳಿಗೆ ಪರಿಹಾರನ ಒದಗಿಸ್ಬಿಡುವಂತ ಸ್ವಾಮೀಜಿಯವರು ಕಲ್ಲಪ್ಪನ ಈ ಪ್ರಶ್ನೆಯಿಂದ ಅವ್ರು ಗಲಿಬಿಲಿಗೊಳಗಾದ್ರು. ನಾ ಯಾವಾಗ ಸಾಯ್ತೀನ್ರಿ ಅಂತ ಕಲ್ಲಪ್ಪನ ಅವ್ರ ಎದುರು. ನನಗನ್ನಿಸ್ತು, ಏನ್ ಕಲ್ಲಪ್ಪನ ತಲೆ ಕೆಟ್ಟದ, ಎಲ್ಲರೂ ನಾ ಹೆಂಗ ಬದುಕ್ತೀನ್ರಿ, ನನ್ ಬದುಕು ಯಾವಾಗ ಚಂದ ಆಗ್ತದ್ರಿ ಅಂತ ಎಲ್ಲಾರು ಕೇಳ್ತಾರ, ಬದುಕಿನ ಬಗ್ಗೆನೂ ಕೇಳ್ತಾರ. ನೀವ ನೋಡಿದ್ರೆ ಸಾವಿನ ಬಗ್ಗೆ ಕೇಳಕತ್ತಾರ. ಅದಕ್ಕ ಒಂಥರ ನನಗೂ ಗೊಂದಲನೇ ಆಯ್ತಿ. ಈ ಗೊಂದಲದಿಂದ ಸ್ವಾಮೀಜಿಯವರು ಹೊರಬರ್ಬೇಕಂತಂದ್ರ ಸ್ವಲ್ಪ ಟೈಮ್ನೇ ತುಂಬಿತು. ಒಂದಿಷ್ಟು ಸಮಯ, ಒಂದಿಷ್ಟು ಮೌನವಾಗಿದ್ರು ಅವ್ರು. ಏನು ಒಂದು ಮುಗುಳ್ನಗೆ ನೇಸ್ತ ಮೌನವಾಗಿದ್ರು. ಸ್ವಾಮೀಜಿಯವರು ಕೇಳಿದ್ರು, ಯಾಕೋ ಕಲ್ಲಪ್ಪನ ಬದುಕಷ್ಟು ಬೇಸರ ಐತನಂತೆ. ಕಲ್ಲಪ್ಪನಂದ, ಬದುಕೆ ಬೇಸರ ಆಗಿಲ್ರಿ, ಆದ್ರ ನಾ ಮಾತ್ರ ಸಾಯ್ಬೇಕಾಗ್ಯದ ಅಂತ. ಅಲೇ ನೀತಿ. ಇದು ವಿಚಿತ್ರ ಅನ್ನಿಸ್ತ ನನ್ಗೆ. ಬದುಕು ಬೇಸರ ಆಗಿಲ್ಲತ್ತ, ಆದ್ರೆ ನಾ ಮಾತ್ರ ಸಾಯ್ಬೇಕಂತ ಹೇಳ್ತಾನ.
ಸ್ವಾಮೀಜಿ ಅವರಂದ್ರು, ಬದುಕು ಬೇಸರ ಆಗಿಲ್ಲ ಅಂತ ಹೇಳ್ತೆಪ್ಪ, ಕರೆಕ್ಟ್ ಅದ, ನೀ ಯಾಕೆ ಸಾಯ್ಬೇಕು ಅಂತ ಕೇಳಿದ್ರು. ಅವಾಗ ಕಲ್ಲಪ್ಪಣ್ಣ ಅಂತಾರ, ನೋಡ್ರಿ ಅಜ್ಜಾರ, ನಾ ಸತ್ರ ಮಾತ್ರ ಬದುಕ್ತೀನಿ, ಇಲ್ಲಾಂದ್ರೆ ಬದುಕಕ್ ಸಾಧ್ಯ ಇಲ್ಲ ಅಂತ. ನನಗೆ ದಿಗಿಲ್ ಬಡ್ದಂಗೆ ಆಯ್ತು. ಸತ್ರ ಮಾತ್ರ ಬದುಕ್ತೀನಿ ಅಂತಂದ್ರೆ ಹೆಂಗ? ಸತ್ತ ಮೇಲೆ ಏನ್ ಬದುಕಕ್ ಸಾಧ್ಯ ಅದ? ಸತ್ತ ಮೇಲೆ ಸತ್ತೋದಂಗೆ, ಬದುಕಾಗದಾಗ ಬದುಕ್ದಂಗೆ. ಆ ಕಡೆ ಹೋದ್ರೆ ಆ ಕಡೆ, ಈ ಕಡೆ ಹೋದ್ರೆ ಈ ಕಡೆ, ಈ ಕಡೆಯಿಂದ ಆ ಕಡೆ ಹೋಗಕ್ಕಾಗಲ್ಲ, ಆ ಕಡೆಯಿಂದ ಈ ಕಡೆಗೆ, ಎರಡು ಕಡೆಗೆ ಇರಕ್ಕಾಗಲ್ಲ ನನ್ನ ದೃಷ್ಟಿಕೋನದೊಳಗೆ. ಆದ್ರೆ ಕಲ್ಲಪ್ಪಣ್ಣ ಹಿಂಗಂದ, ಸ್ವಾಮಿಗಳು ಮೌನವಾಗಿದ್ದಾರ, ಅವರಿಂದ ಏನ್ ಉತ್ತರ ಬರ್ತದಂತ ನನಗ್ ಕುತೂಹಲ. ನಾ ಸತ್ರ ಮಾತ್ರ ಬದುಕ್ತೇನೆ ಅಂತ ಕಲ್ಲಪ್ಪಣ್ಣ ಅಂದ. ಆವಾಗ ಸ್ವಾಮಿಗಳು ಅಂದ್ರು, ನೀ ಸಾಯ್ಬೇಕಂದ್ರ ಸಾಧನೆ ಮಾಡ್ಬೇಕಪ್ಪ, ಅವಾಗೇ ನೀ ಸಾಯ್ತಿ ಅಂತಂದ್ರು. ಕಲ್ಲಪ್ಪಣ್ಣ, ಏನ್ ಸಾಧನೆ ಮಾಡಿದ್ರು ನಾ ಮಾತ್ರ ಸಾಯಲ್ಲ ನಿಟ್ರಿ ಅಂತ. ಏನ್ ಸಾಧನೆ ಮಾಡಿದ್ರು ನಾ ಮಾತ್ರ ಸಾಯಲ್ಲ ಅಗ್ನಿ. ನಾ ಅಂದೆ, ಏನಾರ ಯಾಕೆ ಸಾಧನೆ ಬಂತಪ್ಪ, ಸಾಯಕ್ ಸಾವಿರಾರು ದಾರಿ ಅವ, ಅದೆಷ್ಟೋ ಜನ ಸಾಯ್ಕೊಂತ ಹೊಂಟಾರ ಇವತ್ತ, ಆತ್ಮಹತ್ಯೆಯನ್ನು ಮಾಡ್ಕೊಂತ ಹೊಂಟಾರ, ಅದಕ್ಕೆ ಯಾಕೆ ಸಾಧನೆ ಬೇಕು ಅಂತ ನನ್ನ ಮನಸ್ಸಿನಾಗ ನಾನೇ ಅಂದೆ. ಇದು ಗೊಂದಲ ಆಯ್ತು. ಸ್ವಾಮೀಜಿಗಳು ತಿಳಿಸಿದ್ರು, ಕಲ್ಲಪ್ಪನ ನೀ ಬಹಳಷ್ಟು ಬುದ್ಧಿವಂತಿದೆಪ್ಪ. ಕನಕದಾಸರು ಆ ಸಂದರ್ಭದಾಗ ನಾ ಹೋದರೆ ಮಾತ್ರ ಹೋಗುವೆ ಅನ್ನೋ ಉತ್ತರ ಕೊಡ್ತಾರ. ಇಲ್ಲಿ ನಿಂದು ಅದೇ ಆತ, ನಾ ಸತ್ತರೆ ಮಾತ್ರ ಬದುಕುವೆ ಅಂತೇಳಿ, ನಾನು ಅನ್ನುವ ಅಹಂ ನಿನ್ನಲ್ಲಿ ಸಾಯ್ಬೇಕು ಅಂತೇಳಿ ನೀನು ಬಯಸಕತ್ತಿದ್ದು ಬಹಳ ಒಳ್ಳೆ ವಿಚಾರ. ಆದ್ರೆ ಅದಷ್ಟು ಜಲ್ದಿ ಸರಿದು ಹೋಗೋದಿಲ್ಲ. ನಮ್ಮ ಕರ್ಮಗಳೆಲ್ಲ ಖಾಲಿ ಆದ ನಂತರನೇ ಅದು ನಾನು ಎನ್ನುವ ಭಾವ ನಮ್ಮಿಂದ ಸರಿದು ಹೋಗ್ತದ. ಅವಾಗ ಮಾತ್ರ ನಮ್ಮ ನಿಜವಾದ ಬದುಕು ಆರಂಭ ಆಗ್ತದ. ಅಲ್ಲಿವರೆಗೂ ನಾವು ಬದುಕಿದ್ರೂ ಸತ್ತಂತೆ.
ನಾನು ಅದೇ ಪ್ರಯತ್ನದಾಗೀನಿ, ನೀನು ಅದೇ ಪ್ರಯತ್ನದಾಗೀತಿ. ನನ್ನ ದಾರಿ ಸ್ವಲ್ಪ ಬೇರೆ ಅದ, ನಿನ್ನ ದಾರಿ ಸ್ವಲ್ಪ ಬೇರೆ ಅದ. ನಾ ಸನ್ಯಾಸಿಯಾಗಿ ಅಹಂಕಾರವನ್ನು ಅಳಿಸಿಕೊಂಡು ಬದುಕಲು ಪ್ರಯತ್ನಿಸಲಕ್ಕನಿ, ಸತ್ತು ಬದುಕಬೇಕಾಗ್ಯದ. ನನ್ನನ್ನು ನಾ ಸತ್ತು ಬದುಕಬೇಕಾಗ್ಯದ. ನೀನು ಸಂಸಾರದಲ್ಲಿದ್ದು ನೀನು ಕೂಡ ಸತ್ತು ಬದುಕಬೇಕಾಗ್ಯದ. ಆದ್ರೆ ನನಗಿಂತಲೂ ಕೂಡ ನೀನು ಶ್ರೇಷ್ಠ ಸಾಧಕ. ಯಾಕಂದ್ರೆ ನನಗೊಂದು ವ್ಯವಸ್ಥೆ ಅದ, ನಿನಗೊಂದು ವ್ಯವಸ್ಥೆ ಇಲ್ಲ. ನನಗೆ ಸಾಕಷ್ಟು ಸವಾಲುಗಳು ಬರೋದಿಲ್ಲ, ನಿನಗೆ ಸಾಕಷ್ಟು ಸವಾಲುಗಳು ಬರ್ತಾವ. ಅವುಗಳನ್ನ ಮೆಟ್ಟಿ ನಿಂತು ನೀನು ಸಾಧನೆಯನ್ನ ಮಾಡ್ಬೇಕಾಗ್ಯದ, ಮಾಡಿ ಮುಕ್ತಿಯನ್ನ ಕಾಣ್ಬೇಕಾಗ್ಯದಪ್ಪ. ಅದಕ್ಕ ನಿನ್ನ ಪ್ರಯತ್ನ ನಿರಂತರವಾಗಿರ್ಲಿ, ಕೈ ಬಿಡ್ಬೇಡ ಪ್ರಯತ್ನಕ್ಕ ಅಂತ ಸ್ವಾಮೀಜಿಯವರು ತಿಳಿಸಿ ಹೇಳಿದ್ರು. ಅವಾಗ ನನ್ನದ ಲೈಟ್ ಹತ್ತತ್ತು ತಲೆ ಕನಕದಾಸರ ನೆನಪಾಯ್ತು. ನಾನು ಎನ್ನುವ ಅಹಂಕಾರ ಸಾಯ್ಬೇಕಾಗ್ಯದ, ನಾನು ಎನ್ನುವ ಭಾವ ಇಲ್ಲಿ ಸತ್ತು ಹೋಗ್ಬೇಕಾಗ್ಯದ. ಅವಾಗ ನಿಜವಾದ ಬದುಕು ಆರಂಭ ಆಗ್ತದ ಅನ್ನೋದು ಕಲ್ಪನ ಮಾತಿನ ವಿಚಾರ ಆಗಿರ್ತತಿ. ಸ್ವಾಮಿಗಳಿಗೆ ಪಾಪ ಅರ್ಥ ಆಗಿತ್ತು, ನನ್ನಂತ ಮೂಡನಿಗೆ ಅರ್ಥ ಆಗಿದ್ದಿಲ್ಲ. ಆಮೇಲೆ ಸ್ವಲ್ಪ ಲೈಟ್ ಹತ್ತು, ನನ್ನ ಲೈಟ್ ಹತ್ತಿದ್ರು ಕೂಡ ಅದ್ರ ಬೆಳಕು ಭಾಳ ಬಿತ್ತಿಲ್ಲ. ಯಾಕಂದ್ರೆ ಇನ್ನ ನಾವು ಅಂಬೆಗಾಲಿಡಕತ್ತಂತ ಮನುಷ್ಯರು ಎಲ್ಲಿ ಗೊತ್ತಾಗ್ತು ಗೊತ್ತಾ? ಕಲ್ಲಪ್ಪಣ್ಣ ಸ್ವಾಮೀಜಿಯವರು ಗಾನವಾದ ಚರ್ಚೆಯಲ್ಲಿ ಮುಂದೆ ತೊಡಗಿದ್ರು. ಧನ್ಯವಾದಗಳು.